ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗಿ ಪ್ರಚೋದಯಾತ್. ಓಂ ಶ್ರೀ ಶಿವಂ ಗುರುಭ್ಯೋ ನಮಃ. ಆತ್ಮೀಯ ವೀಕ್ಷಕರಿಗೆಲ್ಲರಿಗೂ ಕೂಡ ಚಂದ್ರಶೇಖರ್ ಮಾಡುವಂತಹ ಆತ್ಮೀಯ ನಮಸ್ಕಾರಗಳು. ಎಲ್ಲರಿಗೂ Jyothirmaya Nadi Astrology YouTube ಚಾನೆಲ್ಗೆ ಸ್ವಾಗತವನ್ನು ಬಯಸ್ತಾ, ನಾವು ಈ ದಿನ ವಿಶೇಷವಾಗಿ ಪಂಚಾಂಗ ಶ್ರವಣದ ಫಲಗಳು ಯಾವ ರೀತಿ ಇರುತ್ತೆ ಅನ್ನುವಂತಹ ಒಂದು ವಿಚಾರವನ್ನು ತಿಳ್ಕೊಳ್ಳೋಣ. ಮೊದಲನೇದಾಗಿ ಕ್ರೋಧಿ ನಾಮ ಸಂವತ್ಸರ ಕಳೆದು ವಿಶ್ವಾವಸು ನಾಮ ಸಂವತ್ಸರ ಆರಂಭ ಆಗಿರ್ತಕ್ಕಂಥದ್ದು. ಎಲ್ಲರಿಗೂ ಕೂಡ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳನ್ನು ತಿಳಿಸ್ತಾ, ಎಲ್ಲರಿಗೂ ಜಗನ್ಮಾತೆಯ ದಿವ್ಯ ಆಶೀರ್ವಾದ ಇರಲಿ, ಭಗವಂತನ ಕೃಪಾ ಕಟಾಕ್ಷ ಇರಲಿ ಅಂತ ಪ್ರಾರ್ಥನೆ ಸಲ್ಲಿಸುತ್ತಾ, ಇನ್ನು ಪಂಚಾಂಗ ಶ್ರವಣ ಅನ್ನುವಂತಹ ಒಂದು ವಿಚಾರ ಯುಗಾದಿಯ ಪರ್ವಕಾಲದಲ್ಲಿ ನಡೆಯುವಂಥದ್ದು ಬಹಳ ಪೂರ್ವದಿಂದಲೂ ಬಂದಿರತಕ್ಕಂತಹ ಒಂದು ಅತ್ಯಂತ ಶುಭ ವಿಚಾರ ಆಗಿರ್ತಕ್ಕಂಥದ್ದು. ಇನ್ನು ಪಂಚಾಂಗ ಶ್ರವಣದಿಂದ ನಾವು ಅನೇಕ ವಿಚಾರಗಳನ್ನು ತಿಳ್ಕೊಬೋದಾಗಿರುತ್ತೆ. ಸಾಮಾಜಿಕವಾಗಿ ಮತ್ತು ವೈಯಕ್ತಿಕವಾಗಿ ನಾವು ಮುಂದಿನ ನಡೆಗಳನ್ನು ಮುಂದಿನ ಯುಗಾದಿವರೆಗೂ ಕೂಡ ಯಾವ ವಿಧವಾಗಿ ನಾವು ಎಚ್ಚರಿಕೆಯನ್ನು ವಹಿಸಬೇಕು ದ್ವಾದಶ ರಾಶಿಗಳ ಒಂದು ವಿಚಾರದಲ್ಲಿ, ಮತ್ತು ಆರ್ಥಿಕವಾಗಿ ಸಾಮಾಜಿಕವಾಗಿ ಏನನ್ನ ನಾವು ನಡೆದುಕೊಂಡು ಹೋಗಬೇಕಾಗುತ್ತೆ, ಅದೇ ವಿಧವಾಗಿ ಏನಾಗಬಹುದು ಅನ್ನುವಂತಹ ಒಂದು ವಿಚಾರಗಳನ್ನು ನಾವು ಪಂಚಾಂಗ ಶ್ರವಣದ ಮೂಲಕ ಸಂಕ್ಷಿಪ್ತವಾಗಿ ತಿಳಿದುಕೊಳ್ಳುವಂತಹ ಒಂದು ಸಾಧ್ಯತೆ ಇರುತ್ತೆ. ಇನ್ನು ಅದಕ್ಕಿಂತಲೂ ಹೆಚ್ಚಿನ ವಿಧವಾಗಿ ಪಂಚಾಂಗ ಶ್ರವಣ ಮಾಡೋದ್ರಿಂದ ವಿಶೇಷವಾದಂತಹ ಒಂದು ಪುಣ್ಯ ಪ್ರಾಪ್ತಿ ಆಗುತ್ತೆ ಅನ್ನುವಂಥದ್ದು ಶಾಸ್ತ್ರದಲ್ಲಿ ಹೇಳಿರ್ತಕ್ಕಂಥದ್ದು. ಆದ್ದರಿಂದ ಈ ಒಂದು ಯುಗಾದಿಯ ಪರ್ವಕಾಲದಲ್ಲಿ ಸಂಕ್ಷಿಪ್ತವಾಗಿ ಪಂಚಾಂಗದ ಒಂದು ವಿಚಾರಗಳನ್ನು ಮತ್ತು ಫಲಗಳು ಯಾವ ರೀತಿ ಇರುತ್ತೆ ಅನ್ನುವಂಥ ಒಂದು ವಿಚಾರಗಳನ್ನು ತಿಳ್ಕೊಳ್ಳೋಣ. ಅಗಜಾನನ ಪದ್ಮಾರ್ಕಂ ಗಜಾನಂ ಮಹರ್ನಿಶಂ ಅನೇಕ ದಂತಂ ಭಕ್ತಾನಾಂ ಏಕದಂತಂ ಉಪಾಸ್ಮಹೇ. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ದೇವಿ ವಿದ್ಯಾದಾನಂ ಚ ದೇಹಿ ಮೇ. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭಶ್ಚ ರಾಹವೇ ಕೇತವೇ ನಮಃ. ತಿಥೇಶ್ಚ ಶ್ರಿಯಾಮಾಪ್ನೋತಿ ವಾರಾದಾಯುಷ್ಯವರ್ಧನಂ ನಕ್ಷತ್ರಾದರ್ತೆ ಪಾಪಂ ಯೋಗಾದ್ರೋಗ ನಿವಾರಣಂ ಕರಣಾಶ್ಚ ಚಿಂತಿತಂ ಕಾರ್ಯಂ ಪಂಚಾಂಗ ಫಲಮುತ್ತಮಂ ಏತೇಷಂ ಶ್ರವಣ ನಿತ್ಯಂ ಗಂಗಾ ಸ್ನಾನಂ ಫಲಂ ಲಭೇತ್. ನೋಡಿ, ತಿಥಿ ಶ್ರವಣದಿಂದ ಸಂಪತ್ತು, ವಾರಶ್ರವಣದಿಂದ ಆಯುಷ್ಯವೃದ್ಧಿ, ನಕ್ಷತ್ರ ಶ್ರವಣದಿಂದ ಪಾಪನಾಶವು, ಯೋಗ ಶ್ರವಣದಿಂದ ರೋಗ ನಿವಾರಣೆಯು, ಕರ್ಣಶ್ರವಣದಿಂದ ಬಯಸಿದ ಕಾರ್ಯ ನೆರವೇರುತ್ತದೆ, ಪಂಚಾಂಗ ಶ್ರವಣದಿಂದ ಈ ರೀತಿಯ ಉತ್ತಮ ಫಲಗಳು ದೊರೆಯುತ್ತದೆ. ನಿತ್ಯ ಪಂಚಾಂಗ ಶ್ರವಣದಿಂದ ಗಂಗಾ ಸ್ನಾನ ಮಾಡಿದರೆ ದೊರೆಯುವಂತಹ ಒಂದು ಪುಣ್ಯ ಫಲ ಪ್ರಾಪ್ತಿಯಾಗುತ್ತೆ ಅನ್ನುವಂಥದ್ದು ಶಾಸ್ತ್ರದಲ್ಲಿ ಹೇಳಿರ್ತಕ್ಕಂಥದ್ದು. ಇನ್ನು ವಿಶ್ವನಾಮ ಸಂವತ್ಸರದ ಫಲಗಳು ಯಾವ ರೀತಿ ಇದೆ ಅನ್ನುವಂಥದ್ದನ್ನು ನಾವು ತಿಳ್ಕೊಳ್ಳೋಣ. ನೋಡಿ, ವಿಶ್ವಾವಸು ನಾಮ ಸಂವತ್ಸರದಲ್ಲಿ ಮಳೆ ಮಧ್ಯಮವಾಗಿರ್ತಕ್ಕಂಥದ್ದು, ಬೆಳೆಗಳು ಸಾಧಾರಣವಾಗಿ ಫಲಿಸುವಂಥದ್ದು. ಇನ್ನು ಸಾಂಕ್ರಾಮಿಕ ರೋಗ ಬಾಧೆ ಅಧಿಕವಾಗಿರ್ತಕ್ಕಂಥದ್ದು, ಕಳ್ಳರ ಒಂದು ಉಪಟಳ ಜಾಸ್ತಿ ಆಗಿರುವಂತಹ ಒಂದು ಸಾಧ್ಯತೆಗಳು ಅತಿ ಹೆಚ್ಚಾಗಿರುತ್ತೆ. ಇನ್ನು ಪ್ರಜೆಗಳು ಕೃಪಣ ಬುದ್ಧಿಯನ್ನ ಉಳ್ಳವರಾಗಿರ್ತಕ್ಕಂಥದ್ದು, ಅಭಿವೃದ್ಧಿ ಕಾರ್ಯಗಳು ಮಂದಗತಿಯಲ್ಲಿ ಸಾಗುತ್ತೆ ಅನ್ನುವಂಥದ್ದು ಪಂಚಾಂಗದಲ್ಲಿ ಹೇಳಿರ್ತಕ್ಕಂಥದ್ದು. ಇನ್ನು ವಿಶ್ವಾವಸು ನಾಮ ಸಂವತ್ಸರದ ನವನಾಯಕರ ಒಂದು ಫಲ ಯಾವ ರೀತಿ ಇದೆ ಅನ್ನುವಂಥ ಒಂದು ವಿಚಾರವನ್ನು ತಿಳ್ಕೊಳ್ಳೋಣ. ನೋಡಿ, ರಾಜ ನೋಡಿ, ಈ ವರ್ಷ ಭಾನುವಾರ ವಿಶ್ವಾವಸು ನಾಮ ಸಂವತ್ಸರ ಯುಗಾದಿ ಪ್ರಾರಂಭ ಆಗಿರುವಂಥದ್ದು. ರವಿ ರಾಜರಾಗಿ ಬಂದಿರುವಂತಹ ಒಂದು ವಿಶೇಷತೆ. ಇನ್ನು ಮಂತ್ರಿ ಚಂದ್ರಗ್ರಹರಾಗಿರ್ತಕ್ಕಂಥದ್ದು, ಸೇನಾಧಿಪತಿ ರವಿಗ್ರಹರೇ ಆಗಿರ್ತಕ್ಕಂಥದ್ದು, ಮೇಘಾಧಿಪತಿ ರವಿಗ್ರಹರು, ಸಸ್ಯಾಧಿಪತಿ ಬುಧಗ್ರಹರು, ಧಾನ್ಯಾಧಿಪತಿ ಕುಜ, ಅರ್ಘ್ಯಾಧಿಪತಿ ರವಿ, ರಸಾಧಿಪತಿ ಶುಕ್ರ, ನೀರಸಾಧಿಪತಿ ಬುಧ, ಪಶುಪಾಲಕ ಯಮ. ಇದಿಷ್ಟು ಕೂಡ ನವನಾಯಕರ ಒಂದು ವಿಚಾರಗಳಾಗಿರ್ತಕ್ಕಂಥದ್ದು. ಇನ್ನು ಉಪನಾಯಕರು ಯಾರು ಅನ್ನುವಂಥ ಒಂದು ವಿಚಾರವನ್ನು ನೋಡೋಣ. ಧನಾಧಿಪತಿ ಶುಕ್ರ, ಫಲಪುಷ್ಪಾಧಿಪತಿ ಶುಕ್ರ, ಪೂರ್ವ ಸಸ್ಯಾಧಿಪತಿ ಬುಧ, ಅಪರ ಸಸ್ಯಾಧಿಪತಿ ರವಿ, ಕೋಶಾಧಿಪತಿ ಗುರು, ಛತ್ರಾಧಿಪತಿ ಬುಧ, ಆಜ್ಞಾಧಿಪತಿ ಶನಿ, ಯುದ್ಧಾಧಿಪತಿ ರವಿ, ವ್ಯವಹಾರಾಧಿಪತಿ ಶುಕ್ರ, ವ್ಯಾಪಾರಾಧಿಪತಿ ರವಿ, ಪ್ರತಾಪಾಧಿಪತಿ ರವಿ ಆಗಿರ್ತಕ್ಕಂಥದ್ದು, ಅಶ್ವಾಧಿಪತಿ ರವಿ, ಗಜಾಧಿಪತಿ ರವಿ, ಪಶ್ಯಾಧಿಪತಿ ಬುಧ, ವೃಷಭಾಧಿಪತಿ ರವಿ, ಇನ್ನು ಕರಾಧಿಪತಿ ಬುಧ, ಮೂಷಿಕಾಧಿಪತಿ ರವಿ, ದೇವಾಧಿಪತಿ ಬುಧ, ನರಾಧಿಪತಿ ಬುಧ, ದ್ರವ್ಯಾಧಿಪತಿ ರವಿ ಆಗಿರ್ತಕ್ಕಂಥದ್ದು, ಗಿಡಬಳ್ಳಿಗಳ ಅಧಿಪತಿ ರವಿ ಆಗಿರ್ತಕ್ಕಂಥದ್ದು, ವಸ್ತ್ರಾಧಿಪತಿ ಶುಕ್ರರಾಗಿರ್ತಕ್ಕಂಥದ್ದು, ತೃಣಾಧಿಪತಿ ಶನಿ, ಕಾಷ್ಠಾಧಿಪತಿ ಶುಕ್ರ, ಸರ್ಪಾಧಿಪತಿ ರವಿ, ಮೃಗಾಧಿಪತಿ ಕುಜ, ಸ್ತ್ರೀಣಾಮಧಿಪತಿ ರವಿ, ನವರತ್ನಾಧಿಪತಿ ರವಿ, ಮಾಂಗಲ್ಯಾಧಿಪತಿ ಶುಕ್ರ, ಸರ್ವೇಶಾಂ ಅಧಿಪತಿ, ಸರ್ವ ವಿಚಾರಗಳಿಗೂ ಕೂಡ ರವಿಗ್ರಹರು ಆಧಿಪತ್ಯವನ್ನು ವಹಿಸಿರ್ತಕ್ಕಂಥದ್ದು. ಇನ್ನು ವಿಶ್ವಾವಸು ನಾಮ ಸಂವತ್ಸರದಲ್ಲಿ ನವನಾಯಕರ ಫಲಗಳು ಯಾವ ರೀತಿ ಇರುತ್ತೆ ಅನ್ನುವಂಥದ್ದನ್ನು ನಾವು ನೋಡುವಂಥದ್ದಾದ್ರೆ ನೋಡಿ, ಸಂವತ್ಸರದ ರಾಜ ರವಿಯ ಫಲ, ರವಿ ಯಾವ ರೀತಿಯ ಒಂದು ಫಲಗಳನ್ನು ಕೊಡುತ್ತಾರೆ ಅನ್ನುವಂಥದ್ದನ್ನು ನಾವು ನೋಡೋಣ. ನೋಡಿ, ವೃಷ್ಟಿ ಅಂದರೆ ಮಳೆ ಸ್ವಲ್ಪ ಕಡಿಮೆ ಆಗುವಂತಹ ಒಂದು ಸಾಧ್ಯತೆಗಳು, ಪ್ರಜೆಗಳಿಗೆ ಪಶು ಸಂಕುಲಕ್ಕೆ ರೋಗ ಬಾಧೆಗಳು ಉಂಟಾಗ್ತಕ್ಕಂಥ ಒಂದು ಸಾಧ್ಯತೆಗಳಿರುತ್ತೆ. ದೇಶದಲ್ಲಿ ಕಳ್ಳರ ಒಂದು ಬಾಧೆ, ಕೊಲೆ ಸುಲಿಗೆಗಳಾಗ್ತಕ್ಕಂಥ ಒಂದು ಸಾಧ್ಯತೆಗಳು ಅಧಿಕವಾಗಿರ್ತಕ್ಕಂಥದ್ದು. ಇನ್ನು ರಾಜಕೀಯ ಪಟುಗಳಿಗೆ ವಿವಿಧ ರೀತಿಯಲ್ಲಿ ಸಮಸ್ಯೆಗಳು ಉಂಟಾಗ್ತಕ್ಕಂಥ ಒಂದು ಸಾಧ್ಯತೆಗಳಿರುತ್ತೆ. ಇನ್ನು ಫಲ ಮತ್ತು ಪುಷ್ಪಗಳ ಒಂದು ಅಭಾವ ತೋರಿ ಬರ್ತಕ್ಕಂಥದ್ದು, ಬೆಳೆಗಳು ಕಡಿಮೆ ಪ್ರಮಾಣದಲ್ಲಿ ಉತ್ಪತ್ತಿಯಾಗುವಂತಹ ಒಂದು ಸಾಧ್ಯತೆಗಳು, ಬೆಳೆಗಳು ಸಾಧಾರಣವಾಗಿ ಫಲಿಸುವಂತಹ ಒಂದು ಸಾಧ್ಯತೆಗಳು ಅತಿ ಹೆಚ್ಚಾಗಿರುತ್ತೆ ಅನ್ನುವಂಥದ್ದು ಪಂಚಾಂಗದಲ್ಲಿ ಹೇಳಿರ್ತಕ್ಕಂಥದ್ದು. ಇನ್ನು ಮಂತ್ರಿ ಚಂದ್ರಗ್ರಹರ ಒಂದು ಫಲ ನೋಡಿ, ಸೃಷ್ಟಿಯಿಂದ ಸಸ್ಯಗಳು ಚೆನ್ನಾಗಿ ಫಲಿಸುವಂಥದ್ದು ಚಂದ್ರನ ಒಂದು ಫಲದಿಂದ ಬರ್ತಕ್ಕಂಥದ್ದು. ಹೈನುಗಾರಿಕೆ ವಿಶೇಷವಾಗಿ ಅಭಿವೃದ್ಧಿ ಉಂಟಾಗ್ತಕ್ಕಂಥದ್ದು. ಗೋ ಮಹಿಷಾದಿಗಳಿಗೆ ವಿಶೇಷವಾದಂತಹ ಒಂದು ಅನುಕೂಲ ಆಗ್ತಕ್ಕಂಥದ್ದು. ಇನ್ನು ಹಾಲಿನ ಉತ್ಪನ್ನಗಳು ಅಧಿಕವಾಗ್ತಕ್ಕಂತಹ ಒಂದು ಸಾಧ್ಯತೆಗಳು ಚಂದ್ರರ ಒಂದು ಆಶೀರ್ವಾದದಿಂದ ಇರ್ತಕ್ಕಂಥದ್ದು. ಪ್ರಜೆಗಳು ಮಂಗಳ ಕಾರ್ಯಗಳಲ್ಲಿ ಉತ್ಸಾಹಭರಿತರಾಗಿ ಅವರು ಭಾಗವಹಿಸುವಂತಹ ಒಂದು ಸಾಧ್ಯತೆಗಳು, ದೇಶದಲ್ಲಿ ಧಾರ್ಮಿಕ ಕಾರ್ಯಗಳು ಚಂದ್ರನ ಒಂದು ಆಶೀರ್ವಾದದಿಂದ ನಡೆಯುತ್ತೆ ಅನ್ನುವಂಥದ್ದು ಮಂತ್ರಿ ಚಂದ್ರರ ಒಂದು ಫಲ ಆಗಿರ್ತಕ್ಕಂಥದ್ದು. ಇನ್ನು ಸೇನಾಧಿಪತಿಯಾದಂತಹ ರವಿಗ್ರಹರ ಒಂದು ಫಲ, ದೇಶದ ನ್ಯಾಯಾಂಗ ವ್ಯವಸ್ಥೆ ಬಹಳ ಸಮರ್ಥವಾಗಿರ್ತಕ್ಕಂಥದ್ದು. ರಕ್ಷಣಾ ಪಡೆಗಳು ಸುಸಜ್ಜಿತವಾಗಿ ಅಂದರೆ ಅವರು ಪ್ರಿಪೇರ್ ಆಗಿರ್ತಕ್ಕಂಥ ಒಂದು ಸಾಧ್ಯತೆಗಳು ಅತಿ ಹೆಚ್ಚಾಗಿರುತ್ತೆ. ದೇಶ ರಕ್ಷಣೆ ಕಾರ್ಯದಲ್ಲಿ ಅತ್ಯಂತ ಪ್ರಾಮಾಣಿಕವಾಗಿ ನಿರತರಾಗ್ತಕ್ಕಂಥದ್ದು. ಅಧಿಕಾರಿ ವರ್ಗದವರು ತಮ್ಮ ಜವಾಬ್ದಾರಿಗಳನ್ನು ಪ್ರಾಮಾಣಿಕವಾಗಿ ನಿರ್ವಹಿಸುವಂತಹ ಒಂದು ಸಾಧ್ಯತೆಗಳು, ಪ್ರಜೆಗಳಿಗೆ ಶಾಂತಿ ಮತ್ತು ನೆಮ್ಮದಿಯನ್ನ ಸೇನಾಧಿಪತಿ ರವಿಗ್ರಹರಿಂದ ನಾವು ನಿರೀಕ್ಷಣೆ ಮಾಡಬಹುದಾಗಿರುತ್ತೆ ಮತ್ತು ರವಿಯ ಫಲ ಈ ರೀತಿ ಇರ್ತಕ್ಕಂಥದ್ದು. ಇನ್ನು ಸಸ್ಯಾಧಿಪತಿ ಬುಧಗ್ರಹರ ಒಂದು ಫಲ, ಉತ್ತಮ ಮಳೆಯಾಗ್ತಕ್ಕಂಥದ್ದು, ಬೆಳೆಗಳು ವಿಶೇಷವಾಗಿ ಬಹಳಷ್ಟು ಅಲುಸಾಗಾಗ್ತಕ್ಕಂಥದ್ದು. ಇನ್ನು ಹಿರಿಯರು ಗುರುವರ್ಗದವರು ಧರ್ಮ ಕಾರ್ಯಾಚರಣೆಯಲ್ಲಿ ಆಸಕ್ತರಾಗುವಂಥದ್ದು. ರಾಜಕೀಯ ನಾಯಕರು ಪರಸ್ಪರ ಒಮ್ಮತದಿಂದ ಶಾಂತಿಯುತವಾಗಿ ವರ್ತಿಸುವಂತಹ ಒಂದು ಸಾಧ್ಯತೆಗಳು ಬುಧನ ಒಂದು ವಿಶೇಷತೆಯಿಂದ ಬರ್ತಕ್ಕಂಥದ್ದು. ಪ್ರಜೆಗಳಿಗೆ ಸಂತೃಪ್ತಿಯನ್ನ ಬುಧಗ್ರಹರ ಒಂದು ಆಶೀರ್ವಾದದಿಂದ ಪಡೆಯುವಂತಹ ಒಂದು ಸಾಧ್ಯತೆಗಳಿರುತ್ತೆ. ಇನ್ನು ಧಾನ್ಯಾಧಿಪತಿ ಕುಜನ ಫಲ ನೋಡಿ, ದ್ವಿದಳ ಧಾನ್ಯಗಳು ಬೆಲೆ ಜಾಸ್ತಿ ಆಗ್ತಕ್ಕಂಥದ್ದು. ಅಕ್ಕಿ, ಬೆಲ್ಲ, ಸಕ್ಕರೆ, ತುಪ್ಪ, ಕೊಬ್ಬರಿ, ರಸಪದಾರ್ಥಗಳು ಬಹಳಷ್ಟು ಡಿಮ್ಯಾಂಡ್ ಉಂಟಾಗ್ತಕ್ಕಂಥ ಒಂದು ಸಾಧ್ಯತೆಗಳು, ಅಭಾವವನ್ನು ಉಂಟು ಮಾಡ್ತಕ್ಕಂಥ ಒಂದು ಸಾಧ್ಯತೆಗಳು ಕುಜನ ಫಲ ಆಗಿರ್ತಕ್ಕಂಥದ್ದು. ಇನ್ನು ಈ ವರ್ಷ ಗುಡುಗು ಸಿಡಿಲುಗಳಿಂದ ಪ್ರಾಣಹಾನಿಗಳು ಅತಿ ಹೆಚ್ಚಾಗಿ ಆಗ್ತಕ್ಕಂಥದ್ದು. ಕೆಂಪು ಭೂಮಿಯಲ್ಲಿ ಬೆಳೆಗಳು ಬಹಳಷ್ಟು ಚೆನ್ನಾಗಿ ಆಗುವಂತಹ ಒಂದು ಸಾಧ್ಯತೆಗಳಿರುತ್ತೆ. ಕೆಮ್ಮಣ್ಣಿನ ಭೂಮಿಯಲ್ಲಿ ವಿಶೇಷವಾದಂತಹ ಬೆಳೆಗಳನ್ನು ಮತ್ತು ಲಾಭಗಳನ್ನು ರೈತ ಬಾಂಧವರು ನಿರೀಕ್ಷೆ ಮಾಡಬಹುದಾಗಿರುತ್ತೆ. ಅರ್ಘ್ಯಾಧಿಪತಿ ರವಿ ನೋಡಿ, ಮುಂಗಾರು ಮಳೆ ಬಹಳಷ್ಟು ಕ್ಷೀಣವಾಗುವಂತಹ ಒಂದು ಸಾಧ್ಯತೆಗಳಿರುತ್ತೆ. ಜಲಾಶಯಗಳಲ್ಲಿ ನೀರಿನ ಒಂದು ಕೊರತೆ ಉಂಟಾಗ್ತಕ್ಕಂಥದ್ದು. ವ್ಯಾಪಾರಿ ವರ್ಗದವರಿಗೆ ಬಹಳಷ್ಟು ಲಾಭವನ್ನು ಉಂಟು ಮಾಡುವಂಥ ಒಂದು ಸಾಧ್ಯತೆ ಇರುತ್ತೆ. ಅಂದರೆ ಬಹಳಷ್ಟು ಅವರ ಐಟಮ್ಸ್ಗಳನ್ನು ಸ್ಟಾಕ್ ಮಾಡಿರುವಂಥವರು ಒಳ್ಳೆಯ ಹೇರಳವಾದಂತಹ ಲಾಭ ವ್ಯಾಪಾರಿಗಳಿಗೆ ಉಂಟಾಗುವಂಥ ಒಂದು ಸಾಧ್ಯತೆಗಳಿರುತ್ತೆ. ಅಗತ್ಯ ವಸ್ತುಗಳ ಒಂದು ಬೆಲೆ ಬಹಳಷ್ಟು ಗಗನಚುಂಬಿತವಾಗುವಂಥ ಒಂದು ಸಾಧ್ಯತೆಗಳಿರುತ್ತೆ. ಪ್ರಜೆಗಳಿಗೆ ತೊಂದರೆ ಉಂಟಾಗುವಂತಹ ಒಂದು ಸಾಧ್ಯತೆ ಇರುತ್ತೆ. ಇದು ಅರ್ಘ್ಯಾಧಿಪತಿ ರವಿಯ ಫಲ ಆಗಿರ್ತಕ್ಕಂಥದ್ದು. ಇನ್ನು ಮೇಘಾಧಿಪತಿ ರವಿಯ ಫಲ ನೋಡಿ, ಸಮಾನ ವೃಷ್ಟಿ ಉಂಟಾಗ್ತಕ್ಕಂಥದ್ದು. ದೇಶದ ಎಲ್ಲ ಕಡೆ ಸಮಾನ ವೃಷ್ಟಿ ಉಂಟಾಗ್ತಕ್ಕಂಥದ್ದು. ಜಲಾಶಯಗಳು ಸ್ವಲ್ಪ ನಿಧಾನಗತಿಯಲ್ಲಿ ಭರ್ತಿಯಾಗುವಂತಹ ಒಂದು ಸಾಧ್ಯತೆ ಇರುತ್ತೆ. ಇನ್ನು ಖುಷ್ಕಿ ಭೂಮಿಯಲ್ಲಿ ಬೆಳೆಯುವಂತಹ ಒಂದು ಸಸ್ಯಗಳು ಚೆನ್ನಾಗಿ ಅಲಸಾಗ್ತಕ್ಕಂಥದ್ದು. ಸಮಾಜದಲ್ಲಿ ಮಂಗಳ ಕಾರ್ಯಗಳು ಅಧಿಕವಾಗಿ ಆಚರಿಸುವಂತಹ ಒಂದು ಸಾಧ್ಯತೆಗಳು ಮೇಘಾಧಿಪತಿ ರವಿಯ ಫಲದಿಂದ ಉಂಟಾಗ್ತಕ್ಕಂಥದ್ದು. ಇನ್ನು ಖಾದ್ಯ ಪದಾರ್ಥಗಳು, ಹಾಲು, ತುಪ್ಪ, ಬೆಣ್ಣೆ ಇತ್ಯಾದಿಗಳು ಸಮಬೆಲೆಯಲ್ಲಿ ಮಾರಾಟ ಆಗುವಂತಹ ಒಂದು ಸಾಧ್ಯತೆಗಳಿರುತ್ತೆ. ಇನ್ನು ರಸಾಧಿಪತಿ ಶುಕ್ರನ ಫಲ ದೇಶದಲ್ಲಿ ಅತ್ಯಂತ ಸುಭಿಕ್ಷೆ ಉಂಟಾಗ್ತಕ್ಕಂಥ ಒಂದು ಸಾಧ್ಯತೆಗಳು ಅತಿ ಹೆಚ್ಚಾಗಿರುತ್ತೆ ಶುಕ್ರನ ಒಂದು ಫಲದಿಂದ. ದೇವತಾ ಉತ್ಸವಗಳು, ಮಂಗಳ ಕಾರ್ಯಗಳು ಅಧಿಕವಾಗಿ ನಡೆಯುವಂಥದ್ದು. ಇನ್ನು ಧಾನ್ಯಗಳು ಚೆನ್ನಾಗಿ ಫಲಗಳನ್ನು ಕೊಡುವಂಥದ್ದು. ಕಲಾವಿದರು ಮತ್ತು ಬರಹಗಾರರು, ವಿಜ್ಞಾನಿಗಳಿಗೆ ಹೆಚ್ಚಿನ ಪ್ರೋತ್ಸಾಹ ದೊರೆಯುವಂಥದ್ದು. ಇನ್ನು ಖಾದ್ಯ ಪದಾರ್ಥಗಳು ಬಹಳಷ್ಟು ಡಿಮ್ಯಾಂಡ್ ಆಗುವಂತಹ ಒಂದು ಸಾಧ್ಯತೆಗಳಿರುತ್ತೆ. ಕಲಾವಿದರಿಗೆ, ಬರಹಗಾರರಿಗೆ, ವಿಜ್ಞಾನಿಗಳಿಗೆ ಬಹಳಷ್ಟು ಪ್ರೋತ್ಸಾಹ ಮತ್ತು ವಿಶೇಷವಾದಂತಹ ಒಂದು ಅನುಕೂಲ ಉಂಟಾಗ್ತಕ್ಕಂಥದ್ದು ಶುಕ್ರನ ಒಂದು ಫಲದಿಂದ ಇರ್ತಕ್ಕಂಥ ಒಂದು ವಿಶೇಷತೆ. ಇನ್ನು ನೋಡಿ, ನೀರಸಾಧಿಪತಿ ಬುಧಗ್ರಹರ ಒಂದು ಫಲ ಸಿದ್ಧ ಉಡುಪುಗಳು, ಅಲಂಕಾರಿ ವಸ್ತುಗಳು ಬಹಳಷ್ಟು ತೇಜಿ ಆಗುವಂತಹ ಒಂದು ಸಾಧ್ಯತೆ ಇರುತ್ತೆ. ವ್ಯಾಪಾರಿ ವರ್ಗದವರಿಗೆ ಅಧಿಕವಾದಂತಹ ಒಂದು ಲಾಭ ಉಂಟಾಗ್ತಕ್ಕಂಥದ್ದು. ಇನ್ನು ಲೇಖನ ಸಾಮಗ್ರಿಗಳು ಅಂದರೆ ಸ್ಟೇಷನರಿ ಐಟಮ್ಸು ಬಹಳಷ್ಟು ದುಬಾರಿ ಆಗುವಂಥ ಒಂದು ಸಾಧ್ಯತೆ ಇರುತ್ತೆ. ಮುದ್ರಣ ಸಾಮಗ್ರಿಗಳು ಕೂಡ ತೇಜಿ ಆಗುತ್ತೆ, ಅಂದರೆ ಡಿಮ್ಯಾಂಡ್ ಹೆಚ್ಚಾಗ್ತಕ್ಕಂಥದ್ದು ಮತ್ತು ರೇಟ್ ಜಾಸ್ತಿ ಆಗುವಂತಹ ಒಂದು ಸಾಧ್ಯತೆಗಳು ಇರುತ್ತೆ. ಇನ್ನು ಪಶುಪಾಲಕ ಯಮನ ಫಲ ನೋಡಿ, ಪಶು ಸಂಕುಲಕ್ಕೆ ರೋಗ ಬಾಧೆಗಳು ಬರ್ತಕ್ಕಂಥ ಒಂದು ಸಾಧ್ಯತೆ ಇರುತ್ತೆ. ಐನೋದ್ಯಮದಲ್ಲಿ ಏರುಪೇರಿನ ಒಂದು ಸ್ಥಿತಿ ಉಂಟಾಗುವಂತಹ ಒಂದು ಸಾಧ್ಯತೆಗಳು ಯಮರಾಜನ ಒಂದು ಫಲ ಆಗಿರ್ತಕ್ಕಂಥದ್ದು, ಪಶುಪಾಲಕ ಆಗಿರ್ತಾರೆ ಅವರ ಒಂದು ಫಲ. ಆದ್ರಿಂದ ಪ್ರಾಣಿಗಳ ಒಂದು ವಿಚಾರದಲ್ಲಿ ನೋಡಿ, ಯಾರೆಲ್ಲ ಸಾಕು ಪ್ರಾಣಿಗಳನ್ನ ಸಾಕಿರ್ತಾರೆ ಅವರು ಪ್ರಾಣಿಗಳ ಒಂದು ವಿಚಾರದಲ್ಲಿ ಸ್ವಲ್ಪ ಜಾಗೃತಿಯನ್ನು ವಹಿಸಬೇಕು ಅನ್ನುವಂಥದ್ದು ನಮಗೆ ಪಂಚಾಂಗ ಸೂಚನೆಯನ್ನ ಕೊಡ್ತಾ ಇದೆ ಇಲ್ಲಿ. ಇನ್ನು ನೋಡಿ, ಆದಾಯ ಮತ್ತು ವ್ಯಯಗಳ ಒಂದು ವಿಚಾರ ಯಾವ ರೀತಿ ಇರುತ್ತೆ ದ್ವಾದಶ ರಾಶಿಗಳಿಗೆ ಅನ್ನುವಂಥ ಒಂದು ವಿಚಾರವನ್ನು ತಿಳ್ಕೊಳ್ಳೋಣ. ಮೇಷರಾಶಿ ಮತ್ತು ವೃಶ್ಚಿಕ ರಾಶಿಗೆ ಆದಾಯ 14 ಇರ್ತಕ್ಕಂಥದ್ದು, ವ್ಯಯ 11 ಇರ್ತಕ್ಕಂಥದ್ದು. ಇನ್ನು ವೃಷಭ ರಾಶಿ ತುಲಾ ರಾಶಿಯವರಿಗೆ ಆದಾಯ 8 ಮತ್ತು ವ್ಯಯ 5 ಇರ್ತಕ್ಕಂಥದ್ದು, ಅಂದರೆ ಸಂಪಾದನೆ 8 ಪಟ್ಟಿರ್ತಕ್ಕಂಥದ್ದು. ಇನ್ನು ಖರ್ಚಾಗುವಂತಹ ಒಂದು ವಿಚಾರಗಳು 5% ಇರ್ತಕ್ಕಂಥದ್ದು. ಇನ್ನು ಮಿಥುನ ರಾಶಿ ಮತ್ತು ಕನ್ಯಾ ರಾಶಿಯವರಿಗೆ ನೋಡಿ, ಆದಾಯ ವಿಚಾರಗಳು 14, 14% ಇರ್ತಕ್ಕಂಥದ್ದು. ವ್ಯಯ ಅಂದರೆ ಖರ್ಚಿನ ವಿಚಾರಗಳು 2% ಇರ್ತಕ್ಕಂಥದ್ದು. ಮಿಥುನ ಮತ್ತು ಕನ್ಯಾ ರಾಶಿಯವರಿಗೆ ಬಹಳಷ್ಟು ಲಾಭ ಅತಿ ಹೆಚ್ಚಾಗಿ ಬರುವಂತಹ ಒಂದು ಸಾಧ್ಯತೆಗಳಿರುತ್ತೆ. ಇನ್ನು ನೋಡಿ, ಕರ್ಕಾಟಕ ರಾಶಿಯವರಿಗೆ ಆದಾಯ ಪ್ರಮಾಣ 8 ಇದೆ, ಖರ್ಚಿನ ಪ್ರಮಾಣ 14. ಕರ್ಕಾಟಕ ರಾಶಿಯವರು ಬಹಳ ಜಾಗೃತಿಯಿಂದ ಇರಬೇಕಾಗತ್ತೆ. ಆದಾಯದ ಒಂದು ವಿಚಾರದಲ್ಲೂ ಜಾಗೃತಿಯನ್ನು ವಹಿಸಬೇಕಾಗತ್ತೆ. ಇನ್ನು ಖರ್ಚು ಮಾಡುವಂತಹ ಒಂದು ವಿಚಾರದಲ್ಲಿ ಬಹಳಷ್ಟು ಎಚ್ಚರಿಕೆಯನ್ನು ವಹಿಸಬೇಕಾಗುತ್ತೆ. ಸಿಂಹ ನೋಡಿ, 11 11, ಆದಾಯವು 11 ಇರ್ತಕ್ಕಂಥದ್ದು ಮತ್ತು ಖರ್ಚಿನ ಪ್ರಮಾಣವೂ ಕೂಡ 11 ಇರ್ತಕ್ಕಂಥದ್ದು. ಆದ್ರಿಂದ ಸ್ವಲ್ಪ ಖರ್ಚಿನ ಒಂದು ವಿಚಾರಗಳಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಬೇಕಾಗತ್ತೆ. ಧನಸ್ಸು ರಾಶಿ ಮೀನರಾಶಿಯವರು ಆದಾಯ 11, ಖರ್ಚಿನ ಒಂದು ವಿಚಾರಗಳು 2% ಇರ್ತಕ್ಕಂಥದ್ದು. ಅವ್ರಿಗೂ ಕೂಡ ಅನುಕೂಲ, ಹಣಕಾಸಿನ ಒಂದು ವಿಚಾರಗಳಲ್ಲಿ ಬಹಳಷ್ಟು ಅನುಕೂಲವಾಗುತ್ತೆ. ಇನ್ನು ಮಕರ ಕುಂಭ ರಾಶಿಯವ್ರಿಗೂ ನೋಡಿ, ಆದಾಯ 5, ಖರ್ಚು ಕೂಡ 5 ಇದೆ. ಇವರು ಕೂಡ ಸ್ವಲ್ಪ ಖರ್ಚಿನ ವಿಚಾರಗಳಲ್ಲಿ ಸ್ವಲ್ಪ ಜಾಗೃತಿಯನ್ನು ವಹಿಸಬೇಕಾಗುತ್ತೆ. ನೋಡಿ, ಇನ್ನ ರವಿಗ್ರಹರು ಮಳೆಯ ಒಂದು ವಿಚಾರ, ರವಿ ಆರಿದ್ರ ನಕ್ಷತ್ರ ಪ್ರವೇಶ ಫಲ, ಜ್ಯೇಷ್ಠ ಮಾಸ ಕೃಷ್ಣ ಪಕ್ಷ ದ್ವಾದಶಿ ಭಾನುವಾರ ದಿನಾಂಕ 22/6/2025ರಂದು ಬೆಳಿಗ್ಗೆ 6:20 ರವಿಗ್ರಹರು ಆರಿದ್ರ ಮಹಾನಕ್ಷತ್ರಕ್ಕೆ ಪ್ರವೇಶ ಮಾಡುವಂಥದ್ದು. ನಿತ್ಯ ನಕ್ಷತ್ರ ಅಥವಾ ಭರಣಿ ನಕ್ಷತ್ರ ಇರ್ತಕ್ಕಂಥದ್ದು. ವಾರಫಲ ಪಶುಗಳಿಗೆ ರೋಗಬಾಧೆ ಉಂಟಾಗುವಂಥ ಒಂದು ಸಾಧ್ಯತೆ ಇರುತ್ತೆ. ತಿಥಿಫಲ ಪ್ರಜೆಗಳಿಗೆ ಸುಖ ಸಂತೋಷ ಸಮೃದ್ಧಿ ಉಂಟಾಗುವಂಥದ್ದು.
ನಕ್ಷತ್ರ ಫಲ, ಭರಣಿ ನಕ್ಷತ್ರ ಆಗಿರೋದ್ರಿಂದ ದೇಶದಲ್ಲಿ ಸಾಂಕ್ರಾಮಿಕ ರೋಗಗಳು ಬರುವಂತಹ ಒಂದು ಸಾಧ್ಯತೆ ಇರುತ್ತೆ. ಯೋಗ ಫಲ ನೋಡಿ, ಸುಕರ್ಮ ಯೋಗ, ರಾಜ್ಯ ರಾಷ್ಟ್ರವನ್ನು ಆಳುವಂತಹವರು ದೇಶದ ಒಂದು ಪ್ರಗತಿಗೆ ಶ್ರಮ ಪಡುವಂತಹ ಒಂದು ಸಾಧ್ಯತೆ ಇರುತ್ತೆ. ಕರ್ಣಫಲ ನೋಡಿ, ಕೌಲವ ಕರ್ಣ ಇರ್ತಕ್ಕಂಥದ್ದು ಪ್ರಜೆಗಳಿಗೆ ಸುಖ ಪ್ರಾಪ್ತಿಯಾಗುವಂಥ ಒಂದು ಸಾಧ್ಯತೆ ಇರುತ್ತೆ. ಕಾಲಫಲ, ಖಂಡಮಂಡಲ ವೃಷ್ಟಿಯೋಗ, ನೀಲನಾಮಕ ಮೇಘಫಲ ಅಂದರೆ ಅವತ್ತು ಬರ್ತಕ್ಕಂತಹ ಒಂದು ಮೇಘಗಳ ಹೆಸರು ನೀಲನಾಮಕ ಅನ್ನುವಂಥ ಒಂದು ಹೆಸರಿನಿಂದ ಕೂಡಿರ್ತಕ್ಕಂಥದ್ದು. ಈ ಒಂದು ಸಂವತ್ಸರದಲ್ಲಿ ನೀಲನಾಮಕ ಮೇಘವು ಉದಯವಾಗಿರೋದ್ರಿಂದ ಉತ್ತಮ ಮಳೆ ಆಗ್ತಕ್ಕಂಥದ್ದು. ಇನ್ನು ಹೈನುಗಾರಿಕೆ ಮತ್ತು ಉದ್ಯಮ ವೃದ್ಧಿ ಪಥದಲ್ಲಿ ಸಾಗುವಂಥದ್ದು, ಪ್ರಜೆಗಳು ಸಂತೃಪ್ತರಾಗಿ ಬಾಳುವಂತಹ ಒಂದು ಸಾಧ್ಯತೆ ಇರುತ್ತೆ. ಇನ್ನು ನಾಗರಾಜನ ಫಲ, ಈ ಸಂವತ್ಸರದಲ್ಲಿ ವಾಸುಕಿ ಹೆಸರಿನ ನಾಗರಾಜನು ಉದಯ ಆಗೋದ್ರಿಂದ ಉತ್ತಮ ಮಳೆ ಆಗ್ತಕ್ಕಂಥದ್ದು, ಫಸಲು ಸಮೃದ್ಧಿ ಆಗ್ತಕ್ಕಂಥದ್ದು, ಧನಧಾನ್ಯ ಸಮೃದ್ಧಿ ಆಗ್ತಕ್ಕಂತಹ ಒಂದು ವಿಶೇಷತೆ ಇರ್ತಕ್ಕಂಥದ್ದು. ಇನ್ನು ನೋಡಿ, ಕಂದಾಯ ಫಲ ನಕ್ಷತ್ರ ವಿಚಾರಗಳಿಂದ ಯಾವ ರೀತಿ ಇದೆ, ಯಾವ್ಯಾವ ಒಂದು ನಕ್ಷತ್ರಕ್ಕೆ ಆದಾಯ ಮತ್ತು ವ್ಯಯ ಯಾವ ರೀತಿ ಇದೆ ಅನ್ನುವಂಥ ಒಂದು ವಿಚಾರವನ್ನು ತಿಳ್ಕೊಳ್ಳೋಣ. ನೋಡಿ, ಅಶ್ವಿನಿ ನಕ್ಷತ್ರ ಆದಿ ಅಂದರೆ ವರ್ಷದ ಮೊದಲನೇ 4 ತಿಂಗಳು, ಮಧ್ಯ ಅಂತಂದರೆ ವರ್ಷದ ಮಧ್ಯದ 4 ತಿಂಗಳು, ಇನ್ನು ಅಂತ್ಯ ಅಂತಂದರೆ ಕೊನೆಯ ಭಾಗದ 4 ತಿಂಗಳು. ಅಶ್ವಿನಿ ನಕ್ಷತ್ರಕ್ಕೆ ವರ್ಷದ ಪ್ರಾರಂಭದಲ್ಲಿ 3% ಅನುಕೂಲ ಮತ್ತು ದನದ ಒಂದು ವಿಚಾರದಲ್ಲಿ ಆದಾಯ ಆಗ್ತಕ್ಕಂಥದ್ದು, ಮಧ್ಯಭಾಗದಲ್ಲಿ ಶೂನ್ಯ ಇರ್ತಕ್ಕಂಥದ್ದು, ಅಂತ್ಯಭಾಗದಲ್ಲಿ 1% ಮಾತ್ರ ಇದೆ. ಆದ್ರಿಂದ ಮಧ್ಯಭಾಗದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಬೇಕಾಗತ್ತೆ. ಇನ್ನು ಭರಣಿ ನಕ್ಷತ್ರ ಆದಿ 6, ಮಧ್ಯ 1, ಅಂತ್ಯ 4. ಕೃತಿಕಾ ನಕ್ಷತ್ರ ಆದಿ 1, ಮಧ್ಯ 2, ಕೊನೆಯ ಭಾಗದಲ್ಲಿ 2 ಇರತಕ್ಕಂಥದ್ದು. ರೋಹಿಣಿ ನಕ್ಷತ್ರ ಆದಿ 4, ಮಧ್ಯ 0, ಅಂತ್ಯದಲ್ಲೂ 0 ಇದೆ. ಅದರಿಂದ ರೋಹಿಣಿ ನಕ್ಷತ್ರದವರು ಸ್ವಲ್ಪ ಜಾಗೃತಿಯನ್ನು ವಹಿಸಬೇಕಾಗುತ್ತೆ. ಇನ್ನು ಮೃಗಶಿರಾ ನಕ್ಷತ್ರ ಆದಿ 7, ಮಧ್ಯಭಾಗದಲ್ಲಿ 1, ಅಂತ್ಯಭಾಗದಲ್ಲಿ 3 ಶೇಕಡವಾರು ಅವರಿಗೆ ಕಂದಾಯ ಫಲ ಇರ್ತಕ್ಕಂಥದ್ದು. ಇನ್ನು ಆರಿದ್ರ ನಕ್ಷತ್ರ ಆದಿಯಲ್ಲೂ 2, ಮಧ್ಯದಲ್ಲೂ 2, ಕೊನೆಯ ಭಾಗದಲ್ಲಿ 1 ಇರ್ತಕ್ಕಂಥದ್ದು. ಪುನರ್ವಸು ನಕ್ಷತ್ರ ಆದಿ 5, ಮಧ್ಯ 0, ಅಂತ್ಯ 4. ಪುಷ್ಯ ನಕ್ಷತ್ರ ಆದಿ 0, ಮಧ್ಯ 1, ಅಂತ್ಯ 2. ಆಶ್ಲೇಷ ನಕ್ಷತ್ರ ಆದಿ 3, ಮಧ್ಯ 2, ಅಂತ್ಯ 0. ಮಖ ನಕ್ಷತ್ರ ಆದಿ 6, ಮಧ್ಯ 0, ಕೊನೆಯ ಭಾಗದಲ್ಲಿ 3. ಪುಬಾ ನಕ್ಷತ್ರ ಆದಿ 1, ಮಧ್ಯ 1, ಅಂತ್ಯ 1. ಉತ್ತರ ನಕ್ಷತ್ರ ಆದಿ 4, ಮಧ್ಯ 2, ಅಂತ್ಯ 4. ಹಸ್ತ ನಕ್ಷತ್ರ ಆದಿ 7, ಮಧ್ಯ 0, ಅಂತ್ಯ 2. ಚಿತ್ತಾ ನಕ್ಷತ್ರ ಆದಿ 2, ಮಧ್ಯ 1, ಕೊನೆಯ ಭಾಗದಲ್ಲಿ 0 ಇರ್ತಕ್ಕಂಥದ್ದು. ಇನ್ನು ವಿಶಾಖ ನಕ್ಷತ್ರ ಆದಿ 0, ಮಧ್ಯ 0, ಕೊನೆಯ ಭಾಗದಲ್ಲಿ ಮಾತ್ರ 1. ನೋಡಿ, ವಿಶಾಖ ನಕ್ಷತ್ರದವರು ಸ್ವಲ್ಪ ಹಣಕಾಸಿನ ಒಂದು ವಿಚಾರದಲ್ಲಿ ಜಾಗೃತಿಯನ್ನು ವಹಿಸಬೇಕಾಗತ್ತೆ. ಇನ್ನು ಅನುರಾಧ ನಕ್ಷತ್ರ ಆದಿ 3, ಮಧ್ಯ 1, ಕೊನೆಯ ಭಾಗದಲ್ಲಿ 4% ಅವ್ರಿಗೆ ಆದಾಯ ಪ್ರಾಪ್ತಿ ಇರ್ತಕ್ಕಂಥದ್ದು. ಇನ್ನು ಜ್ಯೇಷ್ಠ ನಕ್ಷತ್ರ ಆದಿ 6, ಮಧ್ಯ 2, ಕೊನೆಯ ಭಾಗದಲ್ಲಿ 2 ಇರ್ತಕ್ಕಂಥದ್ದು. ಮೂಲ ನಕ್ಷತ್ರ ಆದಿ 1, ಮಧ್ಯ 0, ಕೊನೆಯ ಭಾಗದಲ್ಲಿ 0 ಇರ್ತಕ್ಕಂಥದ್ದು. ಪೂರ್ವಾಷಾಢ ನಕ್ಷತ್ರ ಆದಿ 4, ಮಧ್ಯ 1, ಕೊನೆಯ ಭಾಗದಲ್ಲಿ 3 ಇರ್ತಕ್ಕಂಥದ್ದು. ಉತ್ತರಾಷಾಢ ನಕ್ಷತ್ರ 7, ಆದಿ 7, ಮಧ್ಯ 2, ಅಂತ್ಯದಲ್ಲಿ 1 ಇರ್ತಕ್ಕಂಥದ್ದು. ಶ್ರವಣ ನಕ್ಷತ್ರ ಆದಿಯಲ್ಲಿ 2, ಮಧ್ಯ 0, ಕೊನೆಯ ಭಾಗದಲ್ಲಿ 4. ಧನಿಷ್ಠ ನಕ್ಷತ್ರ ಆದಿ 5, ಮಧ್ಯ 1, ಕೊನೆಯ ಭಾಗದಲ್ಲಿ 2% ಇರ್ತಕ್ಕಂಥದ್ದು. ಪುಬಾ ನಕ್ಷತ್ರ, ಪೂರ್ವಾಭಾದ್ರ ನಕ್ಷತ್ರ ಆದಿ 3, ಮಧ್ಯ 0, ಕೊನೆಯ ಭಾಗದಲ್ಲೂ ಕೂಡ 3% ಅವ್ರಿಗೆ ಅನುಕೂಲ ಇರ್ತಕ್ಕಂಥದ್ದು. ಇನ್ನು ಶತಭಿಷ ನಕ್ಷತ್ರ ಆದಿ 0, ಮಧ್ಯಭಾಗದಲ್ಲಿ 2% ಇರ್ತಕ್ಕಂಥದ್ದು, ಕೊನೆಯ ಭಾಗದಲ್ಲೂ ಕೂಡ 0 ಇರ್ತಕ್ಕಂಥದ್ದು. ಶತಭಿಷ ನಕ್ಷತ್ರದವರು ಕೂಡ ಹಣಕಾಸಿನ ಒಂದು ವಿಚಾರಗಳಲ್ಲಿ ಸ್ವಲ್ಪ ಜಾಗೃತಿಯನ್ನು ವಹಿಸಬೇಕಾಗುತ್ತೆ. ಉತ್ತರಾಭಾದ್ರ ನಕ್ಷತ್ರದವರು ನೋಡಿ, ಆದಿಯಲ್ಲಿ 6 ಅಂದರೆ ವರ್ಷದ ಪ್ರಾರಂಭದಲ್ಲಿ ಅವ್ರಿಗೆ ಬಹಳಷ್ಟು ಅನುಕೂಲ ಇರುತ್ತೆ. ಇನ್ನು ಮಧ್ಯಭಾಗ 1, ಕೊನೆಯ ಭಾಗ 1 ಇರ್ತಕ್ಕಂಥದ್ದು. ರೇವತಿ ನಕ್ಷತ್ರ ನೋಡಿ, ಅವ್ರಿಗೆ ವರ್ಷದ ಪ್ರಾರಂಭದಲ್ಲಿ 1% ಕಂದಾಯ ಫಲ ಇರ್ತಕ್ಕಂಥದ್ದು, ಮಧ್ಯದಲ್ಲಿ 2 ಆಗ್ತಕ್ಕಂಥದ್ದು, ಇನ್ನು ಕೊನೆಯಲ್ಲಿ 4% ಅವ್ರಿಗೆ ಅನುಕೂಲಗಳಿರ್ತಕ್ಕಂಥದ್ದು. ಇದಿಷ್ಟು ಕೂಡ ಸಂಕ್ಷಿಪ್ತವಾಗಿ ಪಂಚಾಂಗ ಶ್ರವಣದ ಒಂದು ವಿಚಾರಗಳಾಗಿರ್ತಕ್ಕಂಥದ್ದು. ಎಲ್ಲರಿಗೂ ಕೂಡ ಜಗನ್ಮಾತೆಯ ದಿವ್ಯ ಆಶೀರ್ವಾದ ಇರಲಿ ಅಂತ ಮತ್ತೊಮ್ಮೆ ನನ್ನ ಆರಾಧ್ಯ ದೇವತೆ ಲಲಿತಾಂಬಿಕೆ ಬಳಿ ಪ್ರಾರ್ಥನೆ ಸಲ್ಲಿಸುತ್ತಾ, ಇನ್ನು ಮತ್ತೊಮ್ಮೆ ಎಲ್ಲರಿಗೂ ಕೂಡ ಯುಗಾದಿ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ, ಎಲ್ಲರಿಗೂ ಕೂಡ ಸದಾ ಅತ್ಯಂತ ಶುಭಪ್ರದವಾಗಲಿ ಅಂತ ಪ್ರಾರ್ಥನೆ ಸಲ್ಲಿಸುತ್ತಾ, ಸರ್ವೇ ಜನಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಶುಭಮಸ್ತು.